Hi friends, welcome back to my YouTube channel. ನೋಡಿ, ಹೊರಗಿದ್ದೀನಿ. ಇವತ್ತೆಲ್ಲ videographer Santosh, my brother and my sister <laughs> and my son videographer. ನನಗೆ ಹಂಗೆ ಬರಲ್ಲ, ನೀವು ಹಿಂಗೆ ಹೇಳ್ತೀರಿ. ಇವತ್ತೆಲ್ಲ ವಿಡಿಯೋಗ್ರಾಫರ್ ಅವರೇ. ಹ್ಞೂ ಹ್ಞೂ ಬರಲ್ಲ. ಈ ಕೈ ಹಿಡ್ಕೋಬೇಕು, ಬರ್ತದೆ. ಹಾಂ, ಇವಾಗ ಕ್ಯಾಮ್ರಾ ಮಾಡಕ್ ನೋಡ್ರಿ. ಹಿಂಗೆ ಹಿಂಗಂತ ಹಿಂಗಿರ್ತೈತಲ್ಲ, ಹಿಂಗೆ ಮಾಡಕ್ ಹಿಂಗಂತ. ಹೊರಗೆಲ್ಲ ಒಳಗೆಲ್ಲ ಮಾಡ್ತಿದ್ದಾರೆ. ಮಾದ್ಲಿ ಅಮ್ಮ ಮಾದ್ಲಿಗೆ ಮಾಡಕ್ ಕುಂತಾವ. ನಾವು ಮಾಡೋ ಹೋಗಂಗಿಲ್ಲ, ಅದಕ್ಕೆ ಮಾಡಂಗಿಲ್ಲ. ಇವತ್ತೆಲ್ಲ ವಿಡಿಯೋ ಇವರೆಲ್ಲ ಮಾಡ್ತಾರೆ, ಅಡ್ಜಸ್ಟ್ ಮಾಡ್ತೀರಿ. ನಮ್ಮ ತಂಗಿನ ಸ್ನಾನ ಮಾಡಿಲ್ಲ, ಏನು ಮಾಡಿಲ್ಲ. ಓ, ನೀರು ತಗೊಂಬೋಗಿ. ಇಡ್ಲಿ ಇಡ್ಲಿ ಇಟ್ಟಿ ಪ್ರಿಯಾನ್ಸಿ ಇಡ್ಲಿ ತಗೊಂಬಂದಾರ. ಇಡ್ಲಿ ತಗೊಂಬಂದಾರ, ತಿನ್ಸಕ್ಕೆ ಹೊರಗೆ ಬಂದೀವಿ. ಏ, take it your phone please. Clarity ಆಗಿ ಕ್ಲಿಯರ್ ಆಗಿ ವಿಡಿಯೋ ಮಾಡ್ರಿ. ಇವರು ನಮ್ಮ ಮಾಮನ ಮಗಳು. ಹಬ್ಬ ಮಾಡ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಬಂದಿದ್ದಾರೆ, ಮಾದ್ಲಿ ಮಾಡ್ತಿದ್ದಾರೆ. ಅಲ್ಲ, ನಿನ್ನ ನೀರು ನೋಡಿ, ಇಡ್ಲಿ ತಗೊಂಬಂದಾರ, ನೀರು ಅವನು ಕೂಡ ತರಿಸ್ತಾನೆ. ಹ್ಞೂ, ಏನು ಮಾಮ?
ನೋಡಿ ಫ್ರೆಂಡ್, ನಾವು ಒಪ್ಪತ್ತಿದ್ರೆ ಇವ್ರು ನೋಡಿ ಟಿಫನ್ ಮಾಡಾಕತ್ತಾರ.
ನಾವು ಒಪ್ಪತ್ತ ಇರಂಗಿಲ್ಲ, ಅದಕ್ಕೆ ನಾವು ಟಿಫನ್ ಮಾಡೋದು. ಅವ್ರು ಇವತ್ತು ಒಪ್ಪತ್ತಿರ್ತಾರೆ 1 ಗಂಟೆ ತನಕ. ನಮ್ಮ ತಮ್ಮ ಒಪ್ಪತ್ತು ಮಾಡಕ್ಕೆ ಅಳುವುದು. ನೋಡಿ ಫ್ರೆಂಡ್ಸ್, ಚಿತ್ರಾನ್ನ ಇಟ್ಕೊಂಬಂದು ಕೊಟ್ಟಿರ, ಚಿತ್ರಾನ್ನ ತಿನ್ನೋದು. ಬಾಪ್ರೆ ಸಂತ, ಉಣ ಸಂತ ಸ್ವಲ್ಪ.
ಮತ್ತೆ ಉಂಡು ಬಿಡ್ತು ನಾನು.
ಕಾ ಸ್ವಲ್ಪ ಹುಡ್ಕ. ಇವ್ರು ಒಪ್ಪತ್ತ ಹೋಗಂಗಿಲ್ಲ. ಬಾಪ್ರಿ. ಎಲ್ಲಿ ತಾಮ್ ಸಾಕಿಂದ ಯಾಕೆಂದ್ರೆ ಕೋತಿ ಬರ್ತಾವ. ಅಲ್ಲಿಡ ಸಂತ ತಾಂಬರ್ತಾವ. ಬಾಪ್ರಿ. ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಅಸೈನ್ಮೆಂಟ್.
ನೀನು ಒಳಗಡೆ ಹೋಗ್ಬೇಕಂತ.
ಹ್ಞೂ. ಆ ಡ್ರಮ್ನಾಗ ಅದಾವಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಒಂದು ಸ್ವಲ್ಪ ಮಂದಿಗೆ ಗೊತ್ತಿರುತ್ತೆ, ಇನ್ನೊಂದು ಸ್ವಲ್ಪ ಮಂದಿಗೆ ಗೊತ್ತಿಲ್ಲ ಅಂದರೆ ಹೇಳ್ತೀನಿ, ಗೊತ್ತಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂದರೆ ಇಲ್ಲಿ ರೊಟ್ಟಿ ಮಾಡ್ತಿದ್ದಾರೆ. ಅದೇನು ರೊಟ್ಟಿ ಅಂತಲೇ ಹೇಳ್ತೀನಿ. ಹಾಗೆ ಇಲ್ಲಿ ನಾವು ಏನು ಮಾಡ್ತಿದ್ವಿ ಯಾಕೆ ಅಂತಲೂ ಒಬ್ಬೊಬ್ರು ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಏನಿಲ್ಲ, ನಾವು ಮೊನ್ನೆ ಇದಕ್ಕೆ ಹೋಗಿದ್ವಲ್ವ, ಮನೆ ದೇವರಿಗೆ ಯಮನೂರಪ್ಪಗ ಅಂತೇಳಿ ಅಲ್ಲಿ ಹೋಗಿದ್ವಲ್ವ. ನನ್ನ ಕೈಯಲ್ಲಿ ಆಲ್ಮೋಸ್ಟು ಎಲ್ಲರೂ ನೋಡಿರ್ತಿರುವ, ನನ್ನ ಕೈಯಲ್ಲಿ ಒಂದು ಬೇಡಿ ಇರುತ್ತಲ್ವ, ಆ ದೇವ್ರದ್ದೇ ಅದು. ನಮ್ಮ ಮನೇಲಿ ಎಲ್ಲರ ಕೈಯಲ್ಲೂ ಇದೆ. ಹಾಗಾಗಿ ಅಲ್ಲಿ ಯಮನೂರಪ್ಪ ಹೋಗ್ತೀವಲ್ವ, ಅಲ್ಲಿ ಹೋಗಿ ಬಂದಿದ್ವಿ. ಹೋಗಿ ಬಂದಮೇಲೆ ಮತ್ತೆ ನಾವು ರಿಟರ್ನ್ ಕಳಿಸ್ಬೇಕು ದೇವ್ರನ್ನ. ಹಾಗಾಗಿ ಹೋಗಿ ಬಂದಮೇಲೆ ಯಮನೂರಪ್ಪನ ಅಂತಂದು ಹೇಳಿ ಮಾಡ್ತಾರೆ, ಅದನ್ನೇ ಮಾಡ್ತಿದ್ದಾರೆ. ಇನ್ನು ಇಲ್ಲಿ ಅಮ್ಮ ಬಂದು ದೇವರಿಗೆ ಅಂತಲೇ ಇದು ಮಾದ್ಲಿ ಮಾಡ್ತಾರೆ ಫ್ರೆಂಡ್ಸ್. ಆ ಮಾದ್ಲಿ ಮಾಡ್ಬೇಕಂದ್ರೆ ಗೋಧಿನ ಬೀಸ್ಕೊಂಬಂದು ಅದು ಮಾದ್ಲಿಗೆ ಅಂತಲೇ ಬೇರೆ ಥರ ಹಿಟ್ಟು ಹಾಕ್ತಾರೆ. ಅದು ಹಾಕ್ಕೊಂಬಂದಾದ್ಮೇಲೆ ಜೈಡಿ ಹಿಡಿದು ಅದು ಹಿಟ್ಟು ಬೀಸಬೇಕು. ಚೆನ್ನಾಗೆಲ್ಲ ಬೀಸಿ ಆಮೇಲೆ ರೊಟ್ಟಿ ಸುಡಬೇಕು. ಅದು ಒಂಥರ ದೊಡ್ಡ ಕೆಲಸ ಇದೆ ಫ್ರೆಂಡ್ಸ್, ಅದು ಡೀಟೇಲಾಗಿ ತೋರಿಸ್ಬೇಕು. ಬಟ್ ಇದನ್ನು ಅವಸ ಅವಸ ಮಾಡೋದ್ರಿಂದಾಗಿ ಡೀಟೇಲಾಗಿ ಅಷ್ಟೇನು ತೋರ್ಸೋಕ್ಕಾಗಲಿಲ್ಲ. ರೆಡಿನಾ ಕಾವ್ಯ? ರೆಡಿನಾ? ರೆಡಿನಾ? ಹಬ್ಬ ಮಾಡ್ತಿದ್ದಾರೆ ಹಿಂಗಲ್ಲ. ಫ್ರೀ ರೆಡಿನಾ? ಎಲ್ಲಿಗೆ ಹೋಗ್ತೀರಲ್ಲ ಮಾತ್ರ ಬಂದ್ರಿಕಿ ರೆಡಿ?
ಏಯ್ ಏಯ್.
ಫ್ರೀ ಅದಕ್ಕೆ ಅಷ್ಟು ಅಳಗಾಗ್ಬಿಡುತ್ತೆ.
I KitKat.
ತಳ್ಳ ಕಾಣಿಸ್ತದ ಕಾಡಿ ಎಷ್ಟು ದೊಡ್ಡದಚ್ಚಿ ಯಾವ ಕಾವ್ಯ.
ಮೇಡಮ್.
ಅದು ಏನಂದರೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ಹೋಗಿ ಬಂದಮೇಲೆ ಮತ್ತೆ ರಿಟರ್ನ್ ಕಳ್ಸೋದು ಒಂಥರ ಹಬ್ಬ ಮಾಡ್ದಂಗೆ ಮಾಡ್ತೀವಿ. ಅಂದರೆ ಒಂಥರ ದೇವ್ರು ಮಾಡ್ದಂಗೆ, ಅಂದರೆ ಯಮನೂರಪ್ಪನ ಮಾಡೋದಂತ ಹೇಳ್ತಾರೆ ನಮ್ಮ ಸೈಡ್. ಇನ್ನು ನಿಮಗೆ ಅರ್ಥ ಆಗಂಗೆ ಹೇಳ್ಬೇಕು ಅಂತಂದರೆ ಕೆಲವ್ರಿಗೆ ಗೊತ್ತಿಲ್ಲದವ್ರಿಗೆ ಒಂಥರ ಹಬ್ಬ ದೇವ್ರು ಮಾಡೋದಂತಲೇ. ಹಾಗಾಗಿ ಹೋಗಿ ಬಂದಮೇಲೆ ಈ ಥರ ಎಲ್ಲ ವಾರ ಗುರುವಾರ ಇರುತ್ತಲ್ವ, ಆ ಥರ ಒಂದು ಮಾದ್ಲಿ ಮತ್ತು ಮಟನೇ ಮಾಡಬೇಕು. ಓದ್ಕೆ ಮಾಡೋಕ್ಕೆ ಮಟನೇ ಆಗಬೇಕಂತ, ಹಾಗಾಗಿ ಮಟನೇ ಮಾಡಬೇಕು. ಇನ್ನು ಊಟಕ್ಕೆಲ್ಲ ಚಿಕನ್ ಮಾಡಿದರೆ ನಡೆಯುತ್ತಂತೆ. ಹಾಗಾಗಿ ಮಟನ್ನು ಚಿಕನ್ನು ಪಲಾವನ್ನ ಅದು ಅಮ್ಮ ಅದು ರೊಟ್ಟಿ ಥರ ಮಾಡಿ ಮುರಿತಿದ್ರಲ್ವ, ಅದು ಮಾದ್ಲಿ ಅಂತೇಳಿ ಅದನ್ನೆಲ್ಲ ಮಾಡಬೇಕು. ಅದು ಎಲ್ಲರೂ ಸ್ನಾನ ಮಾಡಿ ಏನು ಮುಚ್ಚಿಟ್ಟಂಗೆ ಏನು ಇರ್ಲಾರ್ದಂಗೆ ಮಾಡಬೇಕದು. ಹಾಗಾಗಿ ಮಾಡ್ತಿದ್ರು. ಇನ್ನು ನಾನು ಹೋಗೋಂಗಿದ್ದಿಲ್ಲ ಅಂತೇಳಿ ನಾನು ಹೊರಗಡೆನೇ ಇದ್ದೆ. ಇನ್ನು ಇದು ವಿಡಿಯೋ ಎಲ್ಲ ಮಾಡಿದ್ದು ನಮ್ಮ ಮಾಮನ ಮಗಳು ಮತ್ತು ನನ್ನ ತಂಗಿ, ನಮ್ಮ ತಮ್ಮ ಇವರು ಮಾಡಿದ್ರು. ಅವ್ರಿಗೆ ಹೇಳ್ಕೊಟ್ಟಿದ್ದೆ, ಹಾಗಾಗಿ ಅವ್ರು ಮಾಡಿದರು.
ಇನ್ನು ಇಲ್ಲಿ ನಮ್ಮ ಪ್ರಿಯಾಂಶಿ ಊಟ ಸ್ನಾನ ಮಾಡಿಸ್ತಿದ್ದಾರೆ. ಬೆಳಿಗ್ಗೆ ನಾನು ಮಾಡಿಸಿದ್ದೆ. ಇನ್ನು ಇವನು ನಾನು ಹಾಕ್ಕೊಂಡಿದ್ದೀನಲ್ವ, ಆ ಥರ ಮುಂದೆ ಹಾಕ್ಸ್ಬೇಕಲ್ವ, ಹಾಗಾಗಿ ಈಗಲೇ ಅವನಿಗೆ ಸೊಣ್ಣನದಲ್ವ ಹೂವಿನ ಬಿಡೆ ಅಂತೇಳಿ ಹಾಕ್ತಾರೆ. ಹಾಗಾಗಿ ಅವನಿಗೂ ಹಾಕ್ಸ್ಬೇಕಂತೇಳಿ ಇನ್ನೊಂದು ಟೈಮ್ ಸ್ನಾನ ಮಾಡಿಸ್ಬಿಡೋಣ ಅಂತ ಎಲ್ಲ ರೆಡಿಯಾಗಿತ್ತು. ಹಾಗಾಗಿ ಅವನಿಗೆ ಸ್ನಾನ ಮಾಡಿಸಿಲ್ಲ ನಮ್ಮ ತಂಗಿ. ಇನ್ನು ನಮ್ಮ ಕಕ್ಕಿ, ಇನ್ನು ನಮ್ಮ ಮಾಮನ ಹೆಂಡ್ತಿ ಎಲ್ಲರೂ ಬಂದಿದ್ದರು. ಇನ್ನು ನಾನೇ ಅದರಲ್ಲಿ ಇದ್ದಿಲ್ಲ, ನಾನೊಂಥರ ಹೊರಗಡೆನೇ ಇದ್ದೆ. ಇನ್ನು ನಮ್ಮ ಮನೆ ಹತ್ರ ಒಂದು ಸಣ್ಣ ಬೆಕ್ಕಿದೆ, ಅದನ್ನು ನಮ್ಮ ಮಾಮನ ಮಗಳು ಒಂಥರ ವಿಡಿಯೋ ಚೆನ್ನಾಗಿ ಬರುತ್ತೆ ಅಂತೇಳಿ ಕ್ಯಾಪ್ಚರ್ ಮಾಡಿದ್ಲು. ಇನ್ನು ಮುಂದೆ ಯಾವ ಥರ ಆಗಿದೆ ಎಲ್ಲ ವೀಡಿಯೋ ಇದೆ ಫ್ರೆಂಡ್ಸ್. ಅಂದರೆ ನಾನು ವಾಯ್ಸ್ ಕೊಡಲ್ಲ, ಡೀಟೇಲಾಗಿ ಅದೇ ಥರ ಇರಲಿ ಅಂತೇಳಿ ಮುಂದೆ ನಮಗೂ ಹೆಲ್ಪ್ ಆಗುತ್ತೆ, ನಿಮಗೂ ನೋಡಿದ್ರೆ ಒಂಥರ ಇಂಟ್ರೆಸ್ಟ್ ಬರುತ್ತೆ ಅಂತಂದೇಳಿ. ಏ ಪ್ರಿಯ, ಇಲ್ಲ ನೋಡಪ್ಪ.
ನೀನ್ ಕೈಯಾಗ ಬಾಯ್ ಬಾಯ್ ಕೈ ಇಟ್ಕೊಂಡು ಇದು ಕುರ್ಕುರೆ ತಿನ್ನು.
ಕುರ್ಕುರೆ ನಾನು.
ಓಯ್ ಏ ಪಾಪ,
ಏ ಪಾಪ, ಹೋಗು ನಿಮ್ಮ ಪಾಪದ. ಹಾಂ, ನಿಮ್ಮ ಪಪ್ಪದಾಗ ಹೋಗು.
ಮವ್ವ ಕಡಿತೈತೆ.
ಬೋಕತ್ ಬನ್ನಿ ಕೇಳೋಣ ಅಂತ ನೋಡತ್ತ. ಅಬ್ಬಾ ಅಬ್ಬಾ, ಲೇಖನ ಬಂದ್ಬಿಟ್ಲ. ಅಲ್ಲಡ್ಗ ಲೇಖನ ಅಮ್ಮ ಅಂತಿದ್ದ.
ಬದ್ನೆಕಾಯಿ.
ಅನ್ನ ಬದ್ನೆಕಾಯಿ ಅವ್ರ ಮಟನ್ ಉಂಬಕಲ್ಲ.
ಯಾರು?
ಅಕ್ಕ ಲೇಖನ.
ಎಲ್ಲಿದೆ ಜ್ಯೂಸು? ಎಲ್ಲಿದೆ?
ಪ್ರಿಯಾಂಶಿ ಬೇಡ ಜ್ಯೂಸ್. ಏ ಅಮ್ಮ ಇಲ್ಲ.
ನೋ ಅಮ್ಮ.
ಏ ಎದೆ ಕವ ನಿಮ್ ಬಸ್ ಹಿಡ್ಕಮ್ಮೆ ಹಿಡ್ಕ ಹಿಡ್.
ಊರ ಮಂದಿ ಕರ್ಕೊಂಬಂದು
ಊರು ಮಂದಿ.
ಏ ಸರಿ.
ಇನ್ನು ಫ್ರೆಂಡ್ಸ್, ಇಲ್ಲಿ ಏನಂದರೆ ಇಲ್ಲಿ ಎಲ್ಲ ಅಡುಗೆ ಆದಮೇಲೆ ಏನು ಓದ್ಕೆ ಮಾಡ್ತಾರಲ್ವ, ಅವ್ರನ್ನ ಕರ್ಕೊಂಬಂದು ಮನೆಯಲ್ಲಿ ಎಲ್ಲ ಅಡುಗೆ ಆದಮೇಲೆ ಓದ್ಕೆ ಮಾಡಿಸ್ಬೇಕು. ಅಂದರೆ ಯಮನೂರಪ್ಪನ ಫೋಟೋ ಇಟ್ಟು ನಾವು ಅಲ್ಲಿ ಹೋಗಿದ್ವಲ್ವ ದೇವಸ್ಥಾನಕ್ಕೆ, ಅಲ್ಲಿ ಏನೇನು ತೊಗೊಂಬಂದಿರ್ತೀವಿ ಅವನ್ನೆಲ್ಲ ಅಲ್ಲಿಟ್ಟು ತೀರ್ಥ ಅಂತೇಳಿ ತುಂಬ್ಕೊಂಡಿದ್ವಲ್ವ ಆ ಬಾಟ್ಲಿನೂ ಅವೆಲ್ಲ ಇಟ್ಟು ನಾವಲ್ಲಿ ಏನೇನು ತೊಗೊಂಬಂದಿರ್ತೀವಿ ಎಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ಒಂದು ತುಂಬಿ ಚೊಂಬು ಎಲ್ಲ ಹಚ್ಚಿ ಒಂಥರ ಇಲ್ಲಿ ಕಾಣ್ತಿದೆ ಅಲ್ವ, ಇದೆಲ್ಲ ಥರ ಪೂಜೆ ಇಟ್ಟು ಪೂಜೆ ಮಾಡಬೇಕು. ದೇವ್ರ ಫೋಟೋ ಮಿಡ್ಲಿರುತ್ತೆ. ಇನ್ನು ಕೆಳಗಡೆ ಅವೆಲ್ಲ ನಮ್ಮ ತಂಗಿ ಹಚ್ತಿದ್ಲು, ನೋಡಿರ್ತೀರ, ಕೆಮ್ಮಣ್ಣು ಹಚ್ತಿದ್ಲು ಕೆಳಗಡೆ.
ಕೆಮ್ಮಣ್ಣು ಹಚ್ಚಿ ಇಡಬೇಕಂತೆ ಫೋಟೋ. ಇನ್ನು ಅದೆಲ್ಲ ಹಚ್ಚಿ ರೆಡಿ ಮಾಡಿ ಪೂಜೆ ಮಾಡ್ತಾರೆ. ಇನ್ನು ಇದೆಲ್ಲ ರೆಡಿ ಮಾಡ್ತಿದ್ದಿದ್ದು ನಾನೇ ಫ್ರೆಂಡ್ಸ್. ಈ ಥರ ಈ ವರ್ಷ ಮಿಸ್ ಆಗಿದೆ. ಇದೆಲ್ಲ ರೆಡಿ ಯಾರು ಮಾಡಿದ್ರೆ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ, ಕೇಳೋಕ್ಕೂ ಹೋಗಿಲ್ಲ. ಇನ್ನು ಇದೆಲ್ಲ ಪೂಜೆ ಮಾಡಿ ಓದ್ಕು ಓದಿಸ್ಬೇಕು. ಹಾಗಾಗಿ ಓದ್ಕಿನ ಓದಿಸ್ತಿದ್ರು.
ಇನ್ನು ಫ್ರೆಂಡ್ಸ್, ನಮ್ಮಪ್ಪ
ಇದ್ದಿದ್ರೆ ಮಾತ್ರ ಒಂದು ಸಣ್ಣದು ಕುರಿ ತಗೊಂಬಂದು ಅದು ಕಟ್ ಮಾಡಿ ಅಡುಗೆ ಮಾಡಿ, ಮತ್ತು ನಮ್ಮ ಅಪ್ಪನ ಫ್ರೆಂಡ್ಸು, ನನ್ನ ಫ್ರೆಂಡ್ಸು, ತಂಗಿ ಫ್ರೆಂಡ್ಸ್ ಎಲ್ಲ ಮನೆ ಹತ್ರ ಇರೋರು ಎಲ್ಲರೂ ಕರೆದು ಊಟ ಹಾಕ್ಸ್ತಿದ್ರು. ಒಂಥರ ನೆನಪಾಗುತ್ತೆ. ಬಟ್ ಈ ಥರ ನಾವು ಅಪ್ಪನಷ್ಟು ಮಾಡೋಕ್ಕಂತ ಆಗಲ್ಲಲ್ವ, ಆಲ್ಮೋಸ್ಟ್ ಗೊತ್ತಿರುತ್ತೆ ಗಂಡು ಮಕ್ಳಿದ್ರೆ ಎಷ್ಟಿರು ಹೆಂಗೆ ನಡೆಯುತ್ತೆ ಮನೆ ಅಂತಂದೇಳಿ. ಆದ್ರೂ ನಮ್ಮ ತಮ್ಮ ಯಾವುದನ್ನು ಮಿಸ್ ಮಾಡಿಲ್ಲ. ಯಾಕಂದರೆ ಅಪ್ಪ ಯಾವಾಗಲೂ ಹೇಳ್ತಿದ್ದ, ನಾನು ಮಾಡ್ದಂಗೆ ಮಾಡ್ಕೊಂಡು ಹೋಗ್ತಿರೋ ಇಲ್ಲೋ, ಮಾಡ್ಕೊಂಡು ಹೋಗ್ತಿರೋ ಇಲ್ಲ ಅಂತಂದೇಳಿ. ಹಾಗಾಗಿ ಆದಷ್ಟು ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಹೋಗಿದ್ದೀವಿ. ಹಾಗಾಗಿ ಚಿಕನು ಒಂದಿಷ್ಟು ತಗೊಂಬಂದಿದ್ರು, ಒಂದು 6 kg 5 kg ತಗೊಂಬಂದಿದ್ರು. ಇನ್ನು ಮಟನ್ 1 kg ತಗೊಂಬಂದು ಇನ್ನು ಅದನ್ನೆಲ್ಲ ಅಡುಗೆ ಮಾಡಿ ಇನ್ನು ಒತ್ಕಿ ಹೋಗ್ತಾರೆ. ಇನ್ನು ನಾ ಹೇಳ್ಬೇಕಂದ್ರೆ ಅಪ್ಪನ ಫ್ರೆಂಡ್ ಅಷ್ಟೇ ಮಿಸ್ ಆಗಿದ್ರು. ಇನ್ನು ಎಲ್ಲ ನನ್ನ ಫ್ರೆಂಡ್ಸ್ ಬಂದಿದ್ದರು, ನನ್ನ ತಂಗಿ ಫ್ರೆಂಡ್ಸು, ತಮ್ಮನ ಫ್ರೆಂಡ್ಸು, ಮನೆ ಹತ್ರ ಇರೋರು. ಇನ್ನು ನನ್ನ ಹಸ್ಬೆಂಡ್ ಫ್ರೆಂಡ್ಸು ಒಂದು ಇಬ್ಬರು ಅಷ್ಟೇ ಬಂದಿದ್ರು ಅವರೂ. ಇನ್ನು ಅವರೆಲ್ಲ ಬಂದಮೇಲೆ ಊಟ ಎಲ್ಲ ಹಾಕ್ಸಿದ್ವಿ ನೈಟು. ಇನ್ನು ಫ್ರೆಂಡ್ಸ್, ಇಲ್ಲಿ ಕಾಣ್ತಿದೆ ಅಲ್ವಾ, ನಮ್ಮ ತಮ್ಮಗ ಹಾಕ್ತಿದ್ದಾರೆ ನೋಡಿ ಬೇಡಿ. ಇದೇ ಬೇಡಿ, ಇದು ವರ್ಷಕ್ಕೆ ತಗೊಂಡು ಹಂಗೆ ಇರುತ್ತೆ ಇದು ಬೇಡಿ. ಏನಂದರೆ ಇದು ಪೂಜೆ ಮಾಡುವಾಗ ಒಂದು ಸ್ವಲ್ಪ ತೊಳಸ್ಕೊಂಬರ್ತೀವಿ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಶಾಪ್ ಇರುತ್ತಲ್ವ, ಅಲ್ಲಿ ಹೋಗಿ ಅದು ಏನೋ ತೊಳಸ್ಕೊಂಬರ್ತೀವಿ ಅಂತಾರೆ ಫ್ರೆಂಡ್ಸ್. ಅದು ತಗೊಂಡೋಗಿ ಮತ್ತೆ ಹೊಸ ಥರ ಕಾಣಿಸುತ್ತೆ. ಇನ್ನು ಬೆಳ್ಳಿ ಹಾಕಂಗಿದ್ರೆ ಬೆಳ್ಳಿ ಹಾಕಿ ಇನ್ನು ದಪ್ಪನಾಗಿ ಮಾಡಿಸ್ಬೋದು. ಇನ್ನು ಮಾಡಿಸಿಲ್ಲ, ಬರೀ ಹೂವಿನ ಬೇಡಕ್ಕಂತಿದ್ರೆ ಅಂದರೆ ಹೊಸ ಬೆಳ್ಳಿ ಕಡಗ ತಗೊಂಬಂದು ಹಾಕ್ಕೋಬೋದು. ಇಲ್ಲಾಂದರೆ ಅಲ್ಲಿ ದೇವ್ರಿಗೆ ಹೋಗಿದ್ವಲ್ಲ ಅಲ್ಲಿಯೂ ಸಿಗುತ್ತವೆ, ಇನ್ನು ಅದನ್ನು ಹಾಕ್ಕೋಬೋದು.
ಏನ್ ಜೀಜಿ ಮಗ.
ಇನ್ನು ಹೊಸ್ದಾಗಿ ಹಾಕ್ಕೊಳೋರು ಫಸ್ಟಿಗೆ 3 ವರ್ಷ ಹೂವು ಬೇಡಿ ಹಾಕ್ಕೊಂಡು ಅದು ಹಾಕ್ಕೋಬೇಕಂತೆ. ಇನ್ನು ನಮ್ಮ ಪ್ರಿಯಾಂಶಿಗೆ ಅಲ್ಲಿ ಅವ್ನು ಹುಟ್ಟಿದಾಗೆ ಅಂದ್ಕೊಂಡಿದ್ವಿ, ಹಾಗಾಗಿ ಅವನಿಗೂ ಹಾಕ್ಸ್ತಿದ್ವಿ. ಇನ್ನು ಪ್ರಿಯಾಂಶ್ನವ್ರ ಅಪ್ಪ ಊಟ ಇವಾಗ ಸ್ವಲ್ಪ ಅವ್ರಿಗೆ ಸ್ವಲ್ಪ ಆರಾಮಿಲ್ದಂಗೆ ಆಗ್ತಿತ್ತು. ಇನ್ನು ಅವ್ರಿಗೆ ಊಟ ಹಾಕ್ಸ್ಬಿಡೋಣ ಅಂತಂದೇಳಿ, ಅಂದರೆ ನಾವು ಮೊದಲಿಂದ ನಡ್ಕೊಂಡು ಬಂದ್ವಿ ಫ್ರೆಂಡ್ಸ್, ಆತ ಕೊಟ್ಟಾನ, ಹಾಗಾಗಿ ನಾವು ಮಾಡ್ಕೊಂಡು ಹೋಗ್ಕೊಂತೀವಿ. ಇನ್ನು ಅವರಿಗೂ ಹಾಕ್ಸೋಣ ಅಂತಂದೇಳಿ ಇನ್ನು ಹಾಕ್ಸ್ತಿದ್ವಿ. ಇನ್ನು ಎಷ್ಟು ವರ್ಷ ಅಂತ ಇಲ್ಲೇ ಬಂದು ನಾನು ಬೇಡಿ ಹಾಕ್ಸ್ಕೊಂಡು ಹೋಗ್ಬೇಕಲ್ವ. ಇನ್ನು ನಾನು ಮದುವೆ ಆದಲ್ಲಿಂದ ಇಲ್ಲೇ ಹಾಕ್ಸ್ಕೊತಿದ್ದೀನಿ. ಇನ್ನು ಮುಂದೆ ಆದ್ರೆ ನಮ್ಮನೆಲ್ಲ ಮಾಡ್ಕೋಬೋದಲ್ಲ ಅಂತಂದೇಳಿ ಅವರೂ ಅಲ್ಲಿ ಮಾಡೋಣ ಅನ್ನೋದಿತ್ತು. ಬಟ್ ಅವ್ರಿಗೆ ಹೂ ಬೇಡಿ ಹಾಕ್ಸಿದ್ರೆ ಇನ್ನು ನಾವು ನೆಕ್ಸ್ಟ್ ಅವರು ಬೇಡಿ ಹಾಕ್ಕೊಳೋದಂಗೆ ನಾವು ಅಲ್ಲಿ ಮಾಡ್ಕೋಬೋದು ಅಂತ ಹೇಳಿ ಇನ್ನು ಅವ್ರಿಗೊಂದು ಸ್ವಲ್ಪ ಇದು ಆರಾಮಿಲ್ದಂಗೆ ಆಗೋದಕ್ಕೋಸ್ಕರ ಅಂದ್ಕೊಂಡಿದ್ವಿ. ಹಾಗಾಗಿ ಅವ್ರಿಗೂ ಹಾಕ್ಸಿದ್ವಿ ನಾವು.
ಅದು ಬಿಚ್ಚಿದೆ. ಬಾವು ಊಟ ಹಾಕ್ಸ್ತಾರೆ.
ಕೈಗೆ ಹಾಕ್ಯಬೇಕ. ಏ ಜೇ ಜೇ ಹಾಕ್ಯಬೇಕು. ಅಲ್ಲಿ ಅಪ್ಪ ಹಾಕ್ಯತಾನ ಇವಾಗ.
ಬೇಡ, ಹೋಗೋಣ ಬೇಡ.
ಏ, ಅಲ್ಲಿ ಅಪ್ಪ ಹಾಕ್ಯಾನ ನಿಮ್ಮ ಪಪ್ಪಗ. ಅಲ್ಲಿ ನಿಮ್ಮ ಪಪ್ಪ ಹಾಕ್ಯಾನ. ಅಲ್ಲ, ಪಪ್ಪ ಹಾಕ್ಯಾನ. ಅಯ್ಯೋ, ತಡಿ, ತಡಿ. ಪಪ್ಪ ಹಾಕ್ಯಾನ, ಪಪ್ಪ. ನಿಮ್ಮ ಪಪ್ಪ ಹಾಕ್ಯಾನ ನೋಡು. ಯಾಕ ಯಾವಾಗ?
ಆಶಾ ಮನೆ ಮಾಡಿ.
ಇಲ್ಲ, ಅಲ್ಲಿ ಅಪ್ಪ ಪಪ್ಪ ಹಾಕ್ಯಂಡಲ್ಲ ನಿಮ್ಮ ಪಪ್ಪ. ನಾವ್ ಹಾಕ್ಯಂತೀವಿ, ನಾವ್ ಹಾಕ್ಯಂತೀವಿ.
ಹ್ಞೂ, ಬಾಯ್.
ಇಲ್ಲ, ಸ್ವಲ್ಪ ಶೂಸ್ ಥರ ಜ್ಯೂಸ್ ಕೊಡ್ತಾರೆ. ನೀರು.
ಲೋಬನ್ ಹಾಕು.
ಬಾ.
ಇದು ನಿಂದು.
ಹೆಂಗ ನಮ್ದು?
ನಿನ್ನ ಮಗಳನ್ನ ನಾನು ಹಾಕೊಂಡಿನಿ.
ಕರೆಕ್ಟ್ ಆಗೈತೆ.
ಇದು ಎರಡು ತಲೆದು, ಎರಡು ತಲೆದು.
ಅದು.
ಒಪ್ಪತ್ತು. ಯಾರು ಕೊಟ್ಟಿಲ್ಲ? ಒಪ್ಪತ್ತು ಒಪ್ಪತ್ತು. ಹಾಂ, ಒಪ್ಪತ್ತು ಇರ್ತೀರ.
ಅಯ್ಯೋ ಸರ್, ವಾಪಸ್ ಕೊಡ್ರಿ.
ಆನ್ ಮಾಡಿಯಾ? ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನನ್ನ ಸೀಟ್ ಇದು, ನಾನು ಊಟ ಮಾಡ್ತೀವಿ, ಅವರೆಲ್ಲ ಊಟ ಮಾಡಿದ್ದಾರೆ. ನಮ್ಮ ಪ್ರಿಯಾಂಶ್ ಏನು ಹಾಕೊಂಡಿದ್ದಾನೆ ಇಂತವ? ಹೂವು ಹೂವು ಹಾಕೊಂಡನಂತೆ. ಏನು ಹಾಕೊಂಡಿದ್ವಿ? ಹೂವು. ಅನ್ನ ಇಡ್ಸ್ಕೊಂಬರ್ತೀಯ? ನೋಡ್ರಿ, ಅನ್ನ ಇಡ್ಸ್ಕೊಂಬರ್ಕೊಂಡಾನ. ಅವರು ಹೂವು ಹಾಕೊಂಡಾರ. ಅಂದ್ರೆ ಆ ಥರ ಹೂವು 3 ವರ್ಷ ಹಾಕ್ಯಬೇಕು ಫ್ರೆಂಡ್ಸ್, ಬೇಡ ಕೆಡಂಗಿದ್ರೆ. ನಾನು ಹಾಕೊಂಡಿದ್ದೆ ನಾನು ಒಂದು ಬೆಳ್ಳಿದು. ಆ ಥರ ಹಾಕ್ಕೊಳಕ್ಕೆ ಒಂದು 3 ವರ್ಷ ಈ ಥರ ಹೂವು ಹಾಕ್ಕೋಬೇಕು, ಆಮೇಲೆ ಬೇಡೆ ಹಾಕೋಬೇಕು. ಪ್ರಿಯಾಂಶ್ ದೊಡ್ಡವನಾದ್ಮೇಲೆ ಬೇಡೆ ಹಾಕ್ತೀವಿ. ಪ್ರಿಯಾಂಶ್ನವರಪ್ಪ ಇನ್ನೊಂದು 2 ವರ್ಷ. ನಮ್ಮ ಅಮ್ಮಗುಟ್ಟು ಊಟ ಮಾಡಿಬಿಟ್ರು. ಕೈಯಾಗ ಏನು ಹಾಕೊಂಡೆಪ್ಪ? ಫಸ್ಟ್ ಟೈಮ್ ಪ ಇದಾಗಿ ಅಲ್ಲಪ್ಪ. ಊದ್ಬೇಡಿ, ಊದ್ಬೇಡಿ, ಅದು ಊದ್ಬೇಡಿ, ಊದ್ಬೇಡಿ. ನೀನು ಹಾಕೊಂಡಿಯಾ? ಹೂವ ಜೇಜ್ ಹೆಂಗ್ ಮಾಡ್ದೆಪ್ಪ? ಅಮ್ಮ, ಗುಡ್ ಬಾಯ್. ಜೇಜ್ ಹೆಂಗ್ ಮಾಡ್ದೆ? ಏನಂತ ಬೇಡ್ಕೊಂಡೆಪ್ಪ ಜೇಜಿ? ದಡಪ್ಪ. ಜೇಜಿಗೆ ಏನು ಬೇಡ್ಕೊಂಡೆ? ಕೈಗೆ ಏನು ಹಾಕೊಂಡಿ ಪ್ರಿಯ? ದಡಪ್ಪಗೆ ತೋರ್ಸು. ಕೈಗೆ ಏನು ಹಾಕೊಂಡಿ? ಹೂವ. ಅಕ್ಕ ಬಂದ್ರು, ನೀರು ತಾಂಬರ್ರಿ ಹಂಗೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಊಟ ಇದೆ. ಹಾಂ, ಪ್ರೀತ ಪಾಪ. ಪಲಾವನ್ನ ಹಾಗೆ ಚಿಕನ್ ಸಾರು ಮಾದ್ಲಿ, ಪಲಾವನ್ನ ಚಿಕನ್ ಸಾರು. ಇನ್ನೊಂದು ಟೈಮ್ ಮಾಡ್ದೆ ಮಾದ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಮಾಡಿದಾರಿಲ್ಲ ಗೊತ್ತಿಲ್ಲ, ಮಾಡಂತ ಹೇಳಿದ್ದೆ. ಊಟ ಮಾಡೋಣ ಬನ್ನಿ. ನಮ್ಮ ಕಕ್ಕಿ ಮಾಡ್ಯಾರು ಅಡುಗೆ.
ನಮ್ಮ ಮನ್ಯಾಗ ನಮ್ಮ ಮನೆ ಮೇಲೆ ಕೋತಿ ಬಂದಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ಹೆಂಗ್ ಮಾಡ್ತಾಳೆ. ಬಂದಿಲ್ಲ, ಬಂದಿಲ್ಲ.
ಏ, ನನ್ನ ಫೋನ್ ಕಸ್ಕೊಂಡ್.
ಬಾ ತಗೋ.
ಏ
ಬಾ ಬಾ.
ನೋಡಿ ಫ್ರೆಂಡ್ಸ್, ಚೌ ಆಡ್ತಿದ್ದೀವಿ. ಎಲ್ಲರೂ ಎಲ್ಲರೂ ಕಲ್ತಿದ್ದೀವಲ್ವ, ಹಂಗೆ ಮಾಡಾಕ್ತೀವಿ ಅಷ್ಟೇ. ಹಾಯ್ ಫ್ರೆಂಡ್ಸ್, ಈಗ ಜಸ್ಟ್ ಮನೆಗೆ ಬಂದು ಒಂದು ಆಟ ಚೌ ಆಡೋಣಂತೆ ಚೌ ಆಡ್ತಿದ್ದೀವಿ. ಬನ್ನಿ, ಯಾರು ಗೆಲ್ತಾರ ನೋಡೋಣ. ಯಾರ್ಯಾರಾಗಿದ್ದೀವಿ ಅಂದರೆ ಹೇಳ್ತೀನಿ ನೋಡಿ. ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅಣ್ಣನ ಮಗಳಿಬ್ಬರು ಆಗಿದ್ದಾರೆ, ಮತ್ತು ನಮ್ಮ ತಂಗಿ ಮತ್ತು ನಾನು ಆಗಿದ್ದೀವಿ. ಜೋಡಿ ಜೋಡಿ ಆಡ್ತಿದ್ದೀವಿ. ಒಂದು ಕಡಿದ್ರೆ ಎಷ್ಟು ಆಡ್ತಾರೆ? ಒಂದು ಮೂವರು.
ಹಾಗೆ ಕಾಯ್ಬಿಟ್ಟು ಹಾಗೆ ಕಡಿತಾವ.
ನಾನು ಕಾಯ್ಬಿಟ್ಟಿಲ್ಲ ಫ್ರೆಂಡ್ಸ್. ಕೊಡಿ ಕೊಡಿ ಮತ್ತೆ ಕಾಯಿ ಬಿಟ್ಕೊಂತೀನಿ, ಕೊಡಿ. ನೋಡಿ ಗೈಸ್, ನಾನು ಅವಲ್ಲೇ ಒಳಗೆ ಬಂದು ಬರಂಗಿದ್ದಿಲ್ಲಲ್ವ, ಈಗ ಬಂದಿದ್ದೀನಿ. ನೋಡಿ, ಇಲ್ಲಿ ಅಡುಗೆ ಮಾಡಿದ್ದಾರೆ ಎಲ್ಲ ನಮ್ಮ ಕಕ್ಕಿ ಅಡುಗೆ ಮಾಡಿದ್ದು. ನೋಡಿ, ಇಲ್ಲಿ ಪಲಾವನ್ನ ಮಾಡಿದ್ದಾರೆ. ಅವಲ್ಲೇ ಇಲ್ಲಿ ಊಟ ಮಾಡಿಸ್ತೀವಿ, ಹಾಗಾಗಿ ಊಟ ಮಾಡಿ ಹೋಗಿದ್ದಾರೆ. ಇನ್ನೂ ಸ್ವಲ್ಪ ಮಂದಿ ಅದಾರ ಊಟ ಮಾಡೋಕ್ಕೆ, ಮುಚ್ಚಿ ಇಟ್ಟಿದ್ದೀವಿ. ಇನ್ನು ಇಲ್ಲಿ ಅನ್ನ ಇದು ಮಾಡಲಿ ಊಟಕ್ಕೆ ಬಳಸ್ತೀವಲ್ವ ಅವ್ರಿಲ್ಲಿ. ನೋಡಿ, ಇಲ್ಲಿ ಚಿಕನ್ ಮಾಡಿದ್ದಾರೆ. ಇನ್ನು ಇದು ಸಾಧನೆ ಇದೆ. ನಮ್ಮ ಭಾವನ್ ಕಳ್ಸ ನಾನು. ಚಿಕನ್ ಇದೆ. ನಾವು ನಮ್ಮ ತಂಗಿ ಫ್ರೆಂಡ್ಸ್ ಬರ್ತಾರೆ, ನಾವು ಊಟ ಮಾಡ್ತೀವಿ ಫ್ರೆಂಡ್ಸ್ ಅವರು. ಇನ್ನು ಇಲ್ಲಿ ಮಾದ್ಲಿ. ಇನ್ನು ಇಲ್ಲಿ ಮಟನ್, ಇನ್ನು ಇಲ್ಲಿ ಮಟನ್ ಮಾಡಿರ್ತಾರೆ. ಅಲ್ಲೇನೋ ಮಾಡಿದ್ದಾರೆ. ಇಲ್ಲಿ ತತ್ತಿ, ನಮ್ಮ ಅಕ್ಕ ನಮ್ಮ ಮಾಮನ ಹೆಂಡತಿ ತಿನ್ನಲ್ಲಂತೆ ತತ್ತಿ ಮಾಡಿದ್ದಾರೆ. ಇನ್ನು ನಮ್ಮ ತಂಗಿ ಅವ್ರ ಫ್ರೆಂಡಿಗೆ ಫೋನ್ ಮಾಡಿ ಬರ್ರಿ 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 ಅಂತ ಕರಿತಿದ್ದಾರೆ. ಅವ್ರಿನ್ನ ಬಸ್ಸಿಲ್ಲ. ಕಾವ್ಯ, ನೀನು ನಿಮ್ಮ ಭಾವನ ಜೊತೆಗೆ ಹೋಗಿ ಕರ್ಕೊಂಡು ಬಾ ಅವ್ರನ್ನ ಗಾಡಿ ಮೇಲೆ ಹೋಗು. ನಿಮ್ಮ ಭಾವ ನೀನು ಹೋಗು, ನೀನು ಇಲ್ಲ ಅಂತ ಹೇಳಿದ್ ಬರಲ್ಲ. ಅಲ್ಲಿ ಗಾಡಿ ತಗೊಂಡು ಹೋಗು, ಅವ್ರ ಮಂತೆಗೆ ಅಲ್ಲಿ ನಿಂತಿ ನೋಡೋಣ, ಕರ್ಕೊಂಬ ಹೋಗು. ನೋಡಿ, ಇಲ್ಲಿ ಕುಂತಿರೋರು ನಮ್ಮ ತಂಗಿ ಫ್ರೆಂಡ್ಸ್, ಹಾಗೆ ನನ್ನ ಫ್ರೆಂಡ್ಸ್ ಕೂಡ, ಇನ್ನು ನಮ್ಮ ತಮ್ಮನ ಫ್ರೆಂಡ್ಸ್ ಕೂಡ. ಇನ್ನು ಹುಡುಗರು ವೀಡಿಯೋ ಮಾಡ್ತೀನಿ ಗೊತ್ತಿದ್ದು ಒಂಥರ ಏನೋ ಮಜಾ ಮಜಾ ಇತ್ತು, ನಗು ಬರ್ತಿತ್ತು. ಅಕ್ಕ ವೀಡಿಯೋ ನಾಳೆ ಎಲ್ಲ ಫುಲ್ ನಮ್ಮದೇ ಅವ ಹಂಗೆ ಅಂತೇಳಿ ಹೇಳ್ತಿದ್ರು. ನಿಮ್ಮದೇ ಅವ ಹೋಗ್ರಪ್ಪ ಅಂತ ನಾನು ಅಂತಿದ್ದೆ. ಇನ್ನು ಅವರೂ ಬಂದಿದ್ದರು, ಇನ್ನು ಅವರೂ ಊಟ ಮಾಡ್ಕೊಂಡಿದ್ರು.
ಬಟ್ ಎಲ್ಲರೂ ಬಂದಿದ್ದರು. ಹಾಗೆ ನಮ್ಮಪ್ಪ ಒಂದೇ ಮಿಸ್ ಫ್ರೆಂಡ್ಸ್ ಇದರಲ್ಲಿ, ಮತ್ತು ಅಪ್ಪ ಅಪ್ಪನ ಫ್ರೆಂಡ್ಸ್ ಏನೋ ಎಲ್ಲ ಮಾಡಿದ್ರು ಅಪ್ಪ ಮಾಡಿದಷ್ಟು ಮಾಡೋಕ್ಕಾಗಲ್ಲ ಅಂತಲೇ ಅನ್ಸೋದು, ಗಿಲ್ಟ್ ಫೀಲ್ ಆಗೋದು. ನಾವು ಎಷ್ಟು ಮಾಡಿದ್ರೂ ಅವ್ರು ಮಾಡೋಷ್ಟು ರೇಂಜಲ್ಲಿ ನಾವು ಮಾಡಲ್ಲ ಅಂತೆ. ಬಟ್ ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ. ಏನೋ ನಮಗೆ ತೃಪ್ತಿ ಅನಿಸಿದೆ. ಆ ದೇವ್ರು ಇನ್ನೂ ಕೊಡಲಿ, ಇನ್ನೂ ನಮಗೆ ಮಾಡೋ ಶಕ್ತಿ ಕೊಡಲಿ, ಇನ್ನೂ ಮಾಡ್ತೀವಿ ಅಂತಲೇ ಹೇಳ್ತೀನಿ. ಹಾಗೆ ಮಿಸ್ ಲಾಟ್ ಅಪ್ಪ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಇನ್ನು ಹೇಳ್ಬೇಕಂದ್ರೆ ನೈಟೇ ಫ್ರೆಂಡ್ ನಾವು ಆಲ್ಮೋಸ್ಟ್ ಎಲ್ಲ ಊಟ ಹಾಕ್ಸ್ತಿದ್ದಿದ್ದು. ಹಾಗಾಗಿ ಇನ್ನು ಮಧ್ಯಾಹ್ನ ಒಂದು ಸ್ವಲ್ಪ ಮಂದಿ ಮಾಡಿದ್ರು, ಇನ್ನು ನೈಟ್ ಒಂದು ಸ್ವಲ್ಪ ನಮ್ಮ ತಮ್ಮನ ಫ್ರೆಂಡ್ಸು ಹಾಗೆ ನಮ್ಮ ತಂಗಿ ಫ್ರೆಂಡ್ಸ್ ಅವರು ಬರಲ್ಲ ಬರಲ್ಲ ಅಂತ ಹೇಳ್ತಿದ್ರು. ಇನ್ನು ನಾನು ಗದರಿಸಿದೆ ಕರ್ಕೊಂಬ ಅಂತಂದೇಳಿ, ಮತ್ತು ಇವ್ರು ನಮ್ಮ ಮನೆಯವ್ರನ್ನ ಕಳಿಸು, ಆಮೇಲೆ ಬರ್ತಾರೆ ಅವರೇ ಅಂತಂದೇಳಿ. ಇನ್ನು ಹುಡುಗರು ಪಾಪ ಅಲ್ಲಿಂದ ಬಂದಿದ್ವು. ಇನ್ನು ನೈಟ್ ಬರ್ಬೇಕಂದ್ರೆ ಕಷ್ಟನೇ ಅವ್ರ ಮನೇಲಿ ಕಳ್ಸೋದು. ಹೆಂಗೋ ಬಲವಂತ ಮಾಡಿದ್ದಕ್ಕೆ ಬಂದಿದ್ದರು. ಬಂದು ಅವರು ಊಟ ಮಾಡ್ಕೊಂಡು ಹೋಗಿದ್ರು. ಇನ್ನು ನಮ್ಮ ತಮ್ಮನ ಫ್ರೆಂಡ್ಸನ್ನು ಊಟ ಮಾಡ್ತಿದ್ರು. ಹುಡುಗರು ವೀಡಿಯೋ ಮಾಡೋದು ಪಕ್ಕ ಮುಚ್ಕೊಂಡೇ ಇದ್ರು. ಹುಡುಗರನ್ನ ನಗು ಬರಕಂತ ನನಗೆ. ನಾನೇನು ಮಾಡಿಲ್ಲ, ನಮ್ಮ ತಮ್ಮ ಯಾರೋ ಮಾಡಿದ್ರು. ಆಮೇಲೆ ನೋಡೋದು ನಾನು ನೋಡಿದೆ. ಓಕೆ ಫ್ರೆಂಡ್ಸ್, ಅವಲ್ಲೇ ಬಂದಿದ್ರಲ್ವ ನಮ್ಮ ಅಕ್ಕ ಮತ್ತು ಏನು ನಮ್ಮ ಮಾಮನ ಮಗಳೂ ಅವ್ರೂ ಊರಿಗೆ ಹೋದರು. ಅಂದರೆ ಯುಗಾದಿನೂ ಇತ್ತಲ್ವ, ಹಾಗಾಗಿ ಅವರು ಊರಿಗೆ ಹೋದರು. ಇನ್ನು ನಮ್ಮ ಕಕ್ಕಿ ನಮ್ಮ ಕಕ್ಕ ಅವರು ನೈಟ್ ಬಂದಿದ್ದರು. ಇನ್ನು ಅವರು ಊಟ ಮಾಡಿ ಅವರು ನೈಟೇ ಹೋದರು. ಇನ್ನು ಇಷ್ಟಿತ್ತು ಫ್ರೆಂಡ್ಸ್ ನಮ್ಮ ಮನೆ ಯಮನೂರಪ್ಪನ ಹಬ್ಬ ದೇವ್ರು ಮಾಡಿದ್ದು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching.